ರೆಸ್ಪೆಕ್ಟ್ ಕೊಟ್ರು, ಎಷ್ಟೇ ಪ್ರೀತಿ ತೋರಿಸಿದ್ರು, ತುಂಬಾ ಕೇರ್ ಮಾಡಿದ್ರು, ಕೆಲವರ ದೃಷ್ಟಿಯಲ್ಲಿ ನಾವು ಯಾವತ್ತಿದ್ರೂ ಹೊರಗಿನವರೇ. ನಾವು ಇಷ್ಟಪಡೋರಿಂದ ಎಷ್ಟೇ ನೋವಾದ್ರೂ ಅವರ ಮೇಲಿರೋ ಕೆಲವೊಂದು ಭಾವನೆಗಳು ಎಂದಿಗೂ ಬದಲಾಗೋದಿಲ್ಲ. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಮಾತ್ರ ಕೋಪ ಇರುತ್ತೆ, ಆದ್ರೆ ನಮ್ಮ ಹೃದಯದಲ್ಲಿರೋ ಆ ಕಾಳಜಿ ಯಾವತ್ತೂ ಬದಲಾಗಲ್ಲ. ಜಗತ್ತಿನಲ್ಲಿ ಅತಿ ಹೆಚ್ಚು ಶ್ರೇಷ್ಠವಾದ ಜಾಗ ಅಂದ್ರೆ ಅದು ಅಮ್ಮನ ಮಡಿಲು ಮಾತ್ರ. ಬಿಸಿ ತುಪ್ಪವನ್ನು ಬಾಯಲ್ಲಿ ಹಾಕಿದಾಗ ಆಗುವ ಅನುಭವ ಹೇಗೋ ಹಾಗೆ ಜೀವನದಲ್ಲಿ ಬರುವ ಕೆಲವು ನೋವುಗಳು ಹೇಳುವುದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ. ಸಂಭ್ರಮದಲ್ಲಿ ಜೊತೆಯಾಗುವ ಸಾವಿರ ಮಂದಿಗಿಂತ ನೋವಿನಲ್ಲಿ ಜೊತೆಯಾಗುವ ಒಂದು ಮನಸ್ಸು ಶ್ರೇಷ್ಠ. ಅವರವರ ಬಗ್ಗೆ ಅವರವರೇ ಮಾತನಾಡಿದ್ರೆ ಯಾರು ಕೇಳಿಸ್ಕೊಳ್ಳಲ್ಲ. ಅದಕ್ಕೆ ಜನ ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಮಾತಾಡ್ತಾರೆ. ಆಸ್ತಿ ಅಂತಸ್ತು ಯಾರಿಗೆ ಬೇಕು? ಬೆಳ್ಳಿ ಬಂಗಾರ ಹೊತ್ತು ಎಲ್ಲಿಗೆ ಹೋಗಬೇಕು? ಅಂಬಲಿ ಕುಡಿದ್ರೂ ಜೀವನದಲ್ಲಿ ಮನಸ್ಸಿಗೆ ಮೊದಲು ನೆಮ್ಮದಿ ಇರಬೇಕು. ಬದುಕಿನ ಯಶಸ್ಸು ಮತ್ತು ಸಂತೋಷ ಅರಿವಾಗುವುದು ಕಷ್ಟಗಳನ್ನು ಅನುಭವಿಸಿದ ಮನುಷ್ಯ.